ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಆಗಸ್ಟ್ ಹದಿನಾರನೇ ತಾರೀಕು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶುಕ್ರವಾರ. ಹಾಗಾಗಿ ವರಮಹಾಲಕ್ಷ್ಮಿ ವ್ರತ ಇರೋದ್ರಿಂದ ತಪ್ಪದೆ ನಾವು ನಾಳೆ ಮಹಾಲಕ್ಷ್ಮಿಯ ಸ್ತೋತ್ರ, ಯಾವ ಸ್ತೋತ್ರವನ್ನು ಹೇಳಬೇಕು, ಹಾಗೆ ತಪ್ಪದೆ ನಾವು ಕೇಳಬೇಕಾದಂತಹ ವ್ರತಕಥೆ ಎರಡನ್ನು ಕೂಡ ನಾನೀಗ ತಿಳಿಸ್ಕೊಡ್ತೀನಿ. ಹಾಗಾಗಿ ನಾಳೆ ತಪ್ಪದೆ ನೀವು ಈ ಸ್ತೋತ್ರವನ್ನು ಮೂರು ಬಾರಿ ಹೇಳ್ಕೊಳ್ಬೇಕು. ಬಹಳ ವಿಶೇಷವಾದಂತಹ ಹಾಗೆ ಅಷ್ಟ ಸಿದ್ಧಿಗಳನ್ನು ಕರುಣಿಸುವಂತಹ ಶ್ರೀ ಸಿದ್ಧಿಲಕ್ಷ್ಮಿ ಸ್ತೋತ್ರ ಬಹಳ ಸರಳವಾಗಿದೆ. ತಪ್ಪದೆ ಈ ಸ್ತೋತ್ರವನ್ನು ಹೇ ಮೂರು ಬಾರಿ ಹೇಳಿಕೊಂಡು ನಂತರ ವ್ರತಕಥೆಯನ್ನು, ಅಂದರೆ ವರಮಹಾಲಕ್ಷ್ಮಿಯ ವ್ರತಕಥೆಯನ್ನು ಕೇಳಿ. ಶ್ರೀ ಸಿದ್ಧಿಲಕ್ಷ್ಮಿ ಸ್ತೋತ್ರ. ಶ್ರೀದೇವಿ ಪ್ರಥಮಾ ಪ್ರೋಕ್ತ, ದ್ವಿತೀಯ ಅಮೃತೋದ್ಭವ, ತೃತೀಯ ಕಮಲಾದೇವಿ, ಚತುರ್ಥಿ ಲೋಕಸುಂದರಿ, ಪಂಚಮಿ ವಿಷ್ಣುಪತ್ನಿ ಚ, ಷಷ್ಠಿ ಚ ಭುವನತ್ರಯ, ಸಪ್ತಮಿ ತು ವರಾರೋಹ, ಅಷ್ಟಮಿ ದೇವದೇವಿಕಾ, ಸಾರಂಗಪಾಣಿ ನವಮಿ, ದಶಮಿ ಹರಿವಲ್ಲಭ, ಏಕಾದಶಿ ಮಹಾಲಕ್ಷ್ಮಿ, ದ್ವಾದಶಿ ಲೋಕಪೂಜಿತ. ಇದಂ ಮಂತ್ರಾತ್ಮಕಂ ಸ್ತೋತ್ರಂ ಯಃ ಪಠೇತ್ ಶುಚೀ ನರಃ ತಸ್ಯ ಸರ್ವಾಣಿ ಕಾರ್ಯಾಣಿ ಸಿದ್ಧ್ಯಂತೇವ ನ ಸಂಶಯಃ. ಅಲಕ್ಷ್ಮೀ ನಶ್ಯತೆ ತಸ್ಯ ಲಕ್ಷ್ಮೀವಾನ್ ಪುತ್ರಮಾನ್ ಭವೇತ್, ಶಸ್ತ್ರಾಗ್ನಿ ಚೋರ ಭೂತ್ಯಾದಿ ನ ಭವೇತ್ ಚ ಕದಾಚನ. ಈಶ್ವರೇಣ ಕೃತಂ ಸ್ತೋತ್ರಂ ಪ್ರಜಾನಾಂ ಹೇತಕಾಮ್ಯಯ ಇದಂ ದಾರಿದ್ರ್ಯ ಸಂಕಷ್ಟನಾಶಂ ಶುಭದಾಯಕಂ. ಇತಿ ಬ್ರಹ್ಮಾಂಡ ಪುರಾಣೆ ಈಶ್ವರ ವಿಷ್ಣು ಸಂವಾದೆ ಶ್ರೀ ಸಿದ್ಧಿಲಕ್ಷ್ಮೀ ಸ್ತೋತ್ರಂ ಸಂಪೂರ್ಣಂ. ಈ ಸ್ತೋತ್ರವನ್ನು ಬ್ರಹ್ಮಾಂಡ ಪುರಾಣದಲ್ಲಿ ಈಶ್ವರ ಮತ್ತು ವಿಷ್ಣುವಿನ ಒಂದು ಸಂವಾದ, ಅಂದರೆ ಇಬ್ಬರು ಒಂದು ಸಂವಾದ ಮಾಡಿ ಹೇಳಿರುವಂಥ ಈ ಸ್ತೋತ್ರ ಆಗಿದೆ. ಹಾಗಾಗಿ ಬಹಳ ವಿಶೇಷವಾದಂಥ ಸ್ತೋತ್ರ. ನಾಳೆ ತಪ್ಪದೆ ಅಷ್ಟ ಸಿದ್ಧಿಗಳನ್ನು ಕೂಡ ಪಡೆಯಲು ನೀವು ಈ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಇನ್ನು ವರಮಹಾಲಕ್ಷ್ಮಿ ವ್ರತಕಥೆಯನ್ನು ಕೇಳೋಣ. ವರಮಹಾಲಕ್ಷ್ಮಿ ವ್ರತಕಥೆ. ಪೂರ್ವದಲ್ಲಿ ಸತ್ಯಲೋಕದಲ್ಲಿ ವಾಸ ಮಾಡುತ್ತಲಿದ್ದ ಸನಕಾದಿ ಮಹರ್ಷಿಗಳು ಸೂತ ಪುರಾಣಿಕರನ್ನು ಕುರಿತು ಲೋಕದಲ್ಲಿ ಅತ್ಯುತ್ತಮವಾದಂಥ ವ್ರತವನ್ನು ನಮಗೆ ತಿಳಿಸಬೇಕೆಂದು ಕೇಳಿಕೊಳ್ತಾರೆ. ಆಗ ಸೂತ ಪುರಾಣಿಕರು ಹೇಳ್ತಾರೆ, ಸನಕಾದಿಗಳೇ ಕೇಳಿ, ಲೋಕದಲ್ಲಿ ಮನುಷ್ಯರಿಗೆ ಸಕಲ ಸಂಪತ್ತನ್ನು ಪುತ್ರ ಪೌತ್ರಾದಿಗಳನ್ನು ಉಂಟು ಮಾಡತಕ್ಕಂತಹ ಉತ್ತಮೋತ್ತಮವಾದ ಒಂದು ವ್ರತ ಉಂಟು. ಅದನ್ನು ಈಗ ನಿಮಗೆ ಹೇಳುತ್ತೇನೆ. ಶಿವನು ವಾಸ ಮಾಡತಕ್ಕಂತಹ ಕೈಲಾಸ ಶಿಖರವು ಬಹಳ ಮನೋಹರವಾಗಿಯೂ ಪ್ರಮಥಾದಿಗಣಗಳಿಗೆ ಆವಾಸ ಸ್ಥಾನವಾಗಿಯೂ ಇದೆ. ಅಲ್ಲಿ ಅನೇಕ ನದಿಗಳು ಹರಿಯುತ್ತಾ ಇದೆ. ಅನೇಕ ಪುಣ್ಯಕ್ಷೇತ್ರಗಳು ಕೂಡ ಇದೆ.
ಆಲ, ಬೇಲ, ಅಶ್ವತ್ಥ, ಪಾದರಿ, ಹೊನ್ನೆ ಮೊದಲಾದಂತಹ ದಿವ್ಯ ವೃಕ್ಷಗಳು, ಕಾಮಧೇನು, ಕಲ್ಪವೃಕ್ಷಗಳು ಇವುಗಳಿಗೆಲ್ಲ ಕೈಲಾಸ ಆವಾಸ ಸ್ಥಾನವಾಗಿದೆ. ಇದರ ಜೊತೆಗೆ ಬ್ರಹ್ಮೇಂದ್ರಾದಿ ಮರದ್ಗಣಗಳು, ಬ್ರಹ್ಮ ಋಷಿಗಳೇ ಮೊದಲಾದವರು ಕೂಡ, ಅನೇಕ ರಾಜರ್ಷಿಗಳು ಕೂಡ ವಾಸಿಸುತ್ತಲಿದ್ದಾರೆ. ಅಲ್ಲಿ ಯಕ್ಷ, ರಾಕ್ಷಸ, ಗರುಡ, ಗಂಧರ್ವ, ಸಿದ್ಧ, ವಿದ್ಯಾಧರರು, ಅಷ್ಟವಸುಗಳು, ಏಕಾದಶ ರುದ್ರರು, ಅಶ್ವಿನಿ ದೇವತೆಗಳು, ಅನೇಕ ದೇವತಾಗಣವು ಯಾವಾಗಲೂ ದೇವರನ್ನು ಪೂಜಿಸುತ್ತಾ ಹಾಗೆ ಅವನ ಮಹಿಮೆಯನ್ನು ಕೊಂಡಾಡುತ್ತಲಿರುವರು. ಹಾಗಾಗಿ ಈ ಕೈಲಾಸವು ನವರತ್ನಮಯವಾದಂತಹ ಶಿಖರದಿಂದ ಕೂಡಿರುವಂಥದ್ದು. ಈ ಕೈಲಾಸದಲ್ಲಿ ಪಾರ್ವತಿ ಮನೋಹರನಾದಂತಹ ಪರಮೇಶ್ವರ ಸ್ವಾಮಿಯು ಲೀಲಾಜಾಲದಿಂದ ಇರುವಾಗ ಒಂದಾನೊಂದು ದಿನ ತನ್ನ ಸತೀಮಣಿಯಾದಂತಹ ಪಾರ್ವತಿಯನ್ನು ಕುರಿತು ಹೇಳತೊಡಗಿದನು. ಭವಾನಿ ದೇವಿಯೇ ಕೇಳು, ವರಮಹಾಲಕ್ಷ್ಮಿ ವ್ರತವೆಂಬುದು ಲೋಕದಲ್ಲಿ ಅತ್ಯುತ್ತಮವಾದಂಥದ್ದು, ಐಶ್ವರ್ಯಪ್ರದವಾದದ್ದು. ಅಂತಹ ವ್ರತವಿಧಾನವನ್ನು ನಾನು ನಿನಗೆ ಹೇಳುತ್ತೇನೆ ಕೇಳು. ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಪೂರ್ಣಿಮಾ ದಿನದ ಹಿಂದಣ ಶುಕ್ರವಾರದಲ್ಲಿ, ಅಂದರೆ ಎರಡನೇ ಅಥವಾ ಮೂರನೇ ಶುಕ್ರವಾರದಲ್ಲಿ ಈ ವ್ರತವನ್ನು ಆಚರಿಸಬೇಕು ಎಂದು ಪರಮೇಶ್ವರನು ಪಾರ್ವತಿ ದೇವಿಗೆ ಹೇಳ್ತಾರೆ. ಹಾಗಾಗಿ ಸಾಕ್ಷಾತ್ ಪರಮೇಶ್ವರನು ಈ ವರಮಹಾಲಕ್ಷ್ಮಿಯ ವ್ರತವಿಧಾನವನ್ನು ಪಾರ್ವತಿ ದೇವಿಗೆ ತಿಳಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಆ ವ್ರತವಿಧಾನವು ಹೇಗೆಂದು ಪಾರ್ವತಿ ದೇವಿಯು ಕೇಳಲು ಅದಕ್ಕೆ ಪರಮೇಶ್ವರನು ಹೇಳುತ್ತಾನೆ, ಪರ್ವತಪುತ್ರಿಯೇ ಕೇಳು, ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರದ ದಿನ ಈ ವರಮಹಾಲಕ್ಷ್ಮಿ ವ್ರತವನ್ನು ಕಲ್ಪೋಕ್ತ ವಿಧಾನದಿಂದ ಭಕ್ತಿ ಪುರಸ್ಸರವಾಗಿ ಪೂಜೆಯನ್ನು ಮಾಡಬೇಕು. ಅಂಥವರು ಇಹದಲ್ಲಿ ಸಕಲ ಸಂಪತ್ತುಗಳನ್ನು ಕೂಡ ಪಡೀತಾರೆ. ಇಂತಹ ಇತಿಹಾಸವುಳ್ಳಂತಹ ವ್ರತದ ವಿಚಾರವಾಗಿ ವ್ರತಕಥೆಯನ್ನು ನಾನು ನಿನಗೆ ತಿಳಿಸ್ತೇನೆ ಕೇಳು ಅಂತ ಪರಮೇಶ್ವರನು ಪಾರ್ವತಿ ದೇವಿಗೆ ಹೇಳ್ತಾರೆ. ಹಾಗಾದರೆ ಕೇಳು, ವಿದರ್ಭವೆಂಬುದೊಂದು ದೇಶ. ಇದರಲ್ಲಿ ಕುಂಡಿನಿ ನಗರವೆಂಬುದು ಪಟ್ಟಣ. ಅದು ಸಕಲ ಸಂಪತ್ ಸಮೃದ್ಧಿಯಿಂದಂತಹ ತುಂಬಿರುವಂತಹ ಒಂದು ಪಟ್ಟಣ. ಈ ಪಟ್ಟಣದಲ್ಲಿ ಚಾರುಮತಿ ಎಂಬ ಹೆಸರುಳ್ಳ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಇದ್ದಳು. ಆಕೆಯು ಪತಿವ್ರತ ಶಿರೋಮಣಿಯಾಗಿದ್ದರೂ ದಾರಿದ್ರ್ಯ ದೋಷದಿಂದ ಪೀಡಿಸಲ್ಪಟ್ಟಿದ್ದರೂ ಸ್ವಲ್ಪವೂ ಕೋಪವಿಲ್ಲದೆ ಪತಿ ಶುಶ್ರೂಷೆಯಲ್ಲಿ ಅತ್ಯಂತ ಆದರವುಳ್ಳವಳಾಗಿ ಗಂಡನ ಮನಸ್ಸಿಗೆ ಸ್ವಲ್ಪವಾದರೂ ವ್ಯಥೆಯುಂಟಾಗದಂತಹ ಸವಿನುಡಿಗಳಿಂದ ಕೂಡಿ ಸಕಲ ಪ್ರಾಣಿಗಳಿಗೂ ಕೂಡ ಪ್ರಿಯಳಾಗಿರುತ್ತಿದ್ದಳು. ಈಕೆಯ ಸದ್ವರ್ತನೆಯನ್ನು, ಪತಿವ್ರತ ಧರ್ಮವನ್ನು ನೋಡಿ ಈಕೆಯ ಪುಣ್ಯ ವಿಶೇಷದಿಂದ ನಿದ್ರೆ ಕಾಲದಲ್ಲಿ ರಾತ್ರಿಯ ವೇಳೆಯೊಳಗೆ ವರಮಹಾಲಕ್ಷ್ಮೀ ದೇವಿ ಅಲ್ಲಿಗೆ ಬಂದು ಈಕೆಯೊಡನೆ ಮಾತನಾಡಿದಂತೆ ಸ್ವಪ್ನವಾಯಿತು.
ಅದು ಹೇಗೆಂದರೆ, ಎಲೈ ಪತಿವ್ರತ ಶಿರೋಮಣಿಯೇ, ಪುಣ್ಯಶಾಲಿಯೂ ಆಗಿರುವಂತಹ ಚಾರುಮತಿಯೇ, ನಾನು ವರಮಹಾಲಕ್ಷ್ಮಿ. ನಾನು ನಿನಗೆ ವರಪ್ರಸಾದವನ್ನು ಮಾಡಬೇಕೆಂತಲೇ ಇಲ್ಲಿಗೆ ಬಂದಿರುವೆನು. ನಿನಗೆ ಒಳ್ಳೆಯದಾಗತಕ್ಕಂತಹ ವಿಚಾರವನ್ನು ತಿಳಿಸುತ್ತೇನೆ, ಕೇಳು. ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿನ ಎರಡನೇ ಶುಕ್ರವಾರದ ದಿನ ನನ್ನ ಪೂಜೆಯನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೋ ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೂಡ ನಾನು ಕೊಡುತ್ತೇನೆ. ಪುಣ್ಯಶಾಲಿಗಳಾಗಿದ್ದವರಿಗೆ ಮಾತ್ರ ಈ ವ್ರತದಲ್ಲಿ ಭಕ್ತಿಯುಂಟಾಗುವುದೇ ಹೊರತು ಮಿಕ್ಕವರಿಗೆ ಉಂಟಾಗಲಾರದು. ಇಹದಲ್ಲಿ ನನ್ನನ್ನು ಯಾರು ಆರಾಧಿಸುತ್ತಾರೋ ಅವರೇ ಧನ್ಯರು, ಸಾಹಸಿಗಳು, ಅವರೇ ಸ್ತೋತ್ರಾರ್ಹರು ಅಂತ ಹೇಳ್ತಾರೆ. ಅವರೇ ಉತ್ತಮ ಪಂಡಿತರೆಂದು ಕೂಡ ತಿಳಿಯುವುದು. ಯಾರು ನನ್ನ ಕಟಾಕ್ಷಕ್ಕೆ ಭಾಗಿಗಳಲ್ಲವೋ ಅವರ ಈ ಬಾಳು ವ್ಯರ್ಥವೇ ಸರಿ. ಹಾಗಾಗಿ ನನ್ನ ವ್ರತಾಚರಣೆಯನ್ನು ಮಾಡತಕ್ಕವರಿಗೆ ಅಷ್ಟಭೋಗ, ಸುಖ ಸಂತೋಷಗಳು, ಸಕಲ ಸಾಮ್ರಾಜ್ಯವೂ ಕೂಡ ದೊರೆಯುವುದಲ್ಲದೆ ಅಂತ್ಯದಲ್ಲಿ ಶಾಶ್ವತವಾದ ಮುಕ್ತಿಯುಂಟಾಗುವುದರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ. ಹೀಗಂತ ಚಾರುಮತಿಯೊಂದಿಗೆ ಹೇಳಿ ವರಮಹಾಲಕ್ಷ್ಮಿಯು ಅಂತರ್ಧಾನವನ್ನು ಹೊಂದಿದಳು. ಚಾರುಮತಿಯಾದರೂ ಆ ಕೂಡಲೇ ನಿದ್ರೆಯಿಂದೆದ್ದು ಸಂತೋಷದಿಂದ ಕೂಡಿ ತನ್ನ ನೆಂಟರಿಷ್ಟರಿಗೆಲ್ಲ ಈ ಸ್ವಪ್ನ ವೃತ್ತಾಂತವನ್ನು ಹೇಳ್ತಾಳೆ. ಚಾರುಮತಿಯೊಂದಿಗೆ ಅವಳ ನೆಂಟರಿಷ್ಟರು ಯಾರೆಲ್ಲ ಇರ್ತಾರೆ ಅವರು ಈ ವರಮಹಾಲಕ್ಷ್ಮಿ ವ್ರತದ ದಿನವನ್ನೇ ಎದುರು ನೋಡ್ತಿರ್ತಾರೆ. ಇವರ ಭಾಗ್ಯವಶದಿಂದ ಶ್ರಾವಣ ಮಾಸವೂ ಕೂಡ ಬರುತ್ತೆ. ಈ ತಿಂಗಳಿನ ಎರಡನೇ ಶುಕ್ರವಾರದ ದಿನ ಕಲ್ಪೋಕ್ತ ವಿಧಿಗಳಿಂದ ಎಲ್ಲರೂ ಕೂಡ ಈ ವ್ರತವನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸ್ತಾರೆ. ಈ ವ್ರತವನ್ನು ಮಾಡಿದಂತಹ ಎಲ್ಲರಿಗೂ ಕೂಡ ಲಕ್ಷ್ಮೀದೇವಿಯ ಅನುಗ್ರಹ ಉಂಟಾಗಿ ಸುಖದಿಂದ ಇರ್ತಾರೆ. ವರಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರಳಾದ ಚಾರುಮತಿಯು ಸಕಲೈಶ್ವರ್ಯದಿಂದಲೂ ಪುತ್ರ ಪೌತ್ರಾದಿಗಳಿಂದ ಕೂಡಿದವಳಾಗಿ ಬಡವರಿಗೆ ಅನ್ನ ವಸ್ತ್ರಾದಿಗಳನ್ನು ಕೊಡುತ್ತಾ ಬಂಧುವರ್ಗದವರನ್ನು ಕಾಪಾಡುತ್ತಾ ಇಹಲೋಕದಲ್ಲಿ ಸಕಲ ಸುಖಗಳನ್ನು ಕೂಡ ಪಡೆದು ಪರಲೋಕದಲ್ಲೂ ಕೂಡ ಉತ್ತಮೋತ್ತಮವಾದಂತಹ ಮುಕ್ತಿಯನ್ನು ಕೂಡ ಹೊಂದ್ತಾಳೆ. ಆದ ಕಾರಣ ಎಲೈ ಪಾರ್ವತಿಗೆ ಪರಮೇಶ್ವರರು ಹೇಳ್ತಾರೆ, ಇಹದಲ್ಲಿ ಯಾರು ಈ ವರಮಹಾಲಕ್ಷ್ಮಿ ವ್ರತವನ್ನು ಭಕ್ತಿ ಪುರಸ್ಸರವಾಗಿ ಮಾಡುತ್ತಾರೋ ಅಂಥವರು ಸಕಲ ಐಶ್ವರ್ಯಗಳನ್ನು ಕೂಡ ಪಡಿತಾರೆ. ಹೀಗಂತ ಪರಮೇಶ್ವರನು ಪಾರ್ವತಿಗೆ ಹೇಳ್ತಾರೆ. ಇದನ್ನು ತಿಳಿದಂತಹ ಪಾರ್ವತಿಯು ಪರಮೇಶ್ವರನನ್ನು ಕೇಳ್ತಾಳೆ, ಪರಶಿವನೇ, ನಾನು ಕೂಡ ಈ ವ್ರತವಿಧಾನವನ್ನು ತಿಳಿಯಲು ಕಾತುರಳಾಗಿದ್ದೇನೆ. ಇದರ ವಿಧಿಯನ್ನು ದಯಮಾಡಿ ನನಗೆ ತಿಳಿಸಬೇಕೆಂದು ಕೇಳ್ತಾಳೆ. ಆಗ ಪರಶಿವನು ಮತ್ತೆ ಹೇಳ್ತಾರೆ, ಪಾರ್ವತಿಯೇ ಕೇಳು, ಈ ವರಮಹಾಲಕ್ಷ್ಮಿ ವ್ರತವನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಯಾರು ಬೇಕಾದರೂ ಮಾಡಬಹುದು. ಯಾರು ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ ಅವರು ಅಭ್ಯಂಜನವನ್ನು ಮಾಡಿಕೊಂಡು ಶುದ್ಧ ವಸ್ತ್ರಗಳನ್ನುಟ್ಟು ನಿತ್ಯ ಕರ್ಮಗಳನ್ನೆಲ್ಲ ತೀರಿಸಿಕೊಂಡು ತನ್ನ ಮನೆಯಲ್ಲಿ ಮನೋಹರವಾದಂತಹ ಒಂದು ಪ್ರದೇಶದಲ್ಲಿ ಶುದ್ಧಿ ಮಾಡಿ ಅಲ್ಲಿ ರಂಗವಲ್ಲಿಯಿಂದ ಅಲಂಕರಿಸಿ ಅಲ್ಲಿ ದಿವ್ಯತರವಾದಂತಹ ಮಂಟಪವೊಂದನ್ನು ನಿರ್ಮಿಸಿ ಅದರಲ್ಲಿ ಪಂಚವರ್ಣದಿಂದ ಕೂಡಿದಂತಹ ಅಷ್ಟದಳ ಪದ್ಮವನ್ನು ಬರೆದು ಅದರಲ್ಲಿ ತಾಮ್ರ ಪಲ್ಲವಗಳಿಂದ ಕೂಡಿದಂತಹ ಕಲಶವನ್ನಿಟ್ಟು ವರಮಹಾಲಕ್ಷ್ಮೀ ದೇವಿಯ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಕಲ್ಪೋಕ್ತ ವಿಧಾನದಿಂದ ಆರಾಧಿಸತಕ್ಕದ್ದು. ಪದ್ಮಾಸನೆ ಎಂದು ಮಂತ್ರಪೂರ್ವಕವಾಗಿ ದೇವಿಯನ್ನು ಸರ್ವೋಪಚಾರದಿಂದ ಸಂತಸಗೊಳಿಸಬೇಕು. ಫಲದಕ್ಷಿಣೆ ಉಪಾಯನಾದಿಗಳನ್ನು ಯೋಗ್ಯರಾದಂತಹ ಬ್ರಾಹ್ಮಣರಿಗೆ ದಾನ ಮಾಡತಕ್ಕದ್ದು. ಸುವಾಸಿನಿಯರನ್ನು ಮಂಗಳ ದ್ರವ್ಯಗಳಿಂದ ಪೂಜಿಸತಕ್ಕದ್ದು. ಬ್ರಾಹ್ಮಣ ದಂಪತಿಗಳಿಗೆ ಭೋಜನವನ್ನು ಮಾಡಿಸಿ ಭೂರಿ ದಕ್ಷಿಣೆಗಳನ್ನು ಕೊಡಬೇಕು. ಆನಂತರ ಕಥೆಯನ್ನು ಭಕ್ತಿಯಿಂದ ಕೇಳಬೇಕು. ಈ ರೀತಿಯಾಗಿ ವ್ರತವನ್ನು ಮಾಡಬೇಕೆಂದು ಈಶ್ವರನು ಪಾರ್ವತಿ ದೇವಿಯೊಂದಿಗೆ ಹೇಳಿದನೆಂಬುದಾಗಿ ಸೂತ ಪುರಾಣಿಕರು ಸನಕಾದಿ ಮಹರ್ಷಿಗಳಿಗೆ ಹೇಳ್ತಾರೆ. ಈ ವ್ರತವನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೋ ಅಂಥವರು ಸಕಲ ಐಶ್ವರ್ಯಗಳನ್ನು ಕೂಡ ಪಡಿತಾರೆ. ಈ ಕಥೆಯನ್ನು ಯಾರು ಕೇಳುತ್ತಾರೋ ಅಥವಾ ಯಾರು ಹೇಳುವರೋ ಅವರಿಗೆ ದಾರಿದ್ರ್ಯವೆಂಬುದು ಧ್ವಂಸವಾಗಿ ಅಂತ್ಯದಲ್ಲಿ ಶಾಶ್ವತವಾದಂತಹ ಮುಕ್ತಿ ಸುಖವನ್ನು ಪಡೀತಾರೆ. ಭವಿಷ್ಯೋತ್ತರ ಪುರಾಣೋಕ್ತವಾದಂತಹ ವರಮಹಾಲಕ್ಷ್ಮಿ ವ್ರತ ಕಥಾಭಾಗವು ಸಂಪೂರ್ಣವಾಯಿತು. ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ. ಇಲ್ಲಿಗೆ ವ್ರತಕಥೆ ಪೂರ್ತಿಯಾಯಿತು. ನಾಳೆ ಯಾರು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀರಾ, ತಪ್ಪದೆ ಈ ಸ್ತೋತ್ರವನ್ನು ಮೂರು ಬಾರಿ ಹೇಳಿ, ತಪ್ಪದೆ ಈ ವ್ರತ ಕಥೆಯನ್ನು ಕೇಳಿ. ಎಲ್ಲರಿಗೂ ಕೂಡ ಅಷ್ಟಲಕ್ಷ್ಮಿಯಾದಂತಹ ವರಮಹಾಲಕ್ಷ್ಮಿಯ ಆಶೀರ್ವಾದ ದೊರಕಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.